ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇದು ನಮ್ಮ ಊರಿನ ಶಿರಡಿ ಸಾಯಿಬಾಬಾ ಗುಡಿಯಲ್ಲಿ ನಡೆದ ಗುರುಪೌರ್ಣಮಿಯ ಆಚರಣೆ. ನಮಸ್ಕಾರ ವೀಕ್ಷಕರೇ, welcome to Vasavi club ಕೆಲಮಂಗಲಕ್ಕೆ ಸ್ವಾಗತ ಸುಸ್ವಾಗತ. ಗುರುಪೌರ್ಣಮಿಯ ದಿನದಂದು ನಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಮತ್ತು ದತ್ತಾತ್ರೇಯ ಸ್ವಾಮಿಯ ಪೂಜೆಯನ್ನು ನಡೆಯಿತು. ಅದರ ತುಣುಕನ್ನು ಸ್ವಲ್ಪ ನೋಡೋಣ ಮತ್ತು ಗುರುಪೌರ್ಣಮಿಯನ್ನು ಏಕೆ ಆಚರಿಸುತ್ತಾರೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಆಷಾಢ ಶುಕ್ಲ ಪಕ್ಷ ಪೌರ್ಣಮಿಯ ದಿನದಂದು ಗುರು ಪೌರ್ಣಮಿ ಎಂದು ಆಚರಿಸುತ್ತೇವೆ. ಕಾರಣ, ವೇದವ್ಯಾಸರು ಜನಿಸಿದ ದಿನ. ಅವರು ಪರಾಶರ ಮಹರ್ಷಿ ಮತ್ತು ಸತ್ಯವತಿ ದಂಪತಿಗಳಿಗೆ ಆಷಾಢ ಶುಕ್ಲ ಪೌರ್ಣಮಿಯಂದು ಜನಿಸಿದ್ದರಿಂದ ಅವರನ್ನು ನೆನೆಯುತ್ತಾ ನಾವು ಗುರುಪೌರ್ಣಮಿಯನ್ನು ಆಚರಿಸುತ್ತೇವೆ. ಗುರು ಪರಂಪರೆಯಲ್ಲಿ ಬಹಳ ಜನ ಯತಿಗಳು ಬರುತ್ತಾರೆ. ರಾಘವೇಂದ್ರ ಸ್ವಾಮಿಗಳು, ದತ್ತಾತ್ರೇಯ ಸ್ವಾಮಿಗಳು, ದ್ವೈತ ಮತವನ್ನು ಸ್ಥಾಪಿಸಿದಂತಹ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಮತ್ತು ರಾಮಾನುಜಾಚಾರ್ಯರು ಮತ್ತು ಸಾಯಿಬಾಬಾ, ಈ ಎಲ್ಲ ಯತಿಗಳನ್ನು ನಾವು ಗುರುಪೌರ್ಣಮಿಯಲ್ಲಿ ಸ್ಮರಿಸುತ್ತೇವೆ. ಗುರುಗಳು ಎಂದು ನಾವು ಸ್ಮರಿಸುತ್ತೇವೆ. ಇವರನ್ನೆಲ್ಲ ಗುರುಗಳು ಎಂದು ನಾವು ಸ್ಮರಿಸುತ್ತೇವೆ. ಮತ್ತು ವೇದವ್ಯಾಸರು 4 ವೇದಗಳನ್ನು ರಚಿಸಿದ್ದಾರೆ. ಅವು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನು 4 ಭಾಗಗಳಾಗಿ ವಿಂಗಡಿಸಿ ರಚಿಸಿದ್ದಾರೆ. ವೇದಗಳನ್ನು ರಚಿಸಿದ್ದಾರೆ. ವೇದಗಳನ್ನು ನಾವು ಸ್ಮರಿಸುವಾಗ ಮೊದಲನೆಯದಾಗಿ ಓಂ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಎಂದು ಹೇಳಿಕೊಳ್ಳಬೇಕು. ಕಾರಣ, ಗುರುಗಳು ರಚಿಸಿದಂತಹ ವೇದಗಳು. ಆದ್ದರಿಂದ ನಾವು ಯಾವ ವೇದ, ಶ್ರೀ ಸೂಕ್ತ ಆಗಲಿ, ಪುರುಷ ಸೂಕ್ತ ಆಗಲಿ, ಯಾವ ಸೂಕ್ತವನ್ನಾದರೂ ಯಾವ ವೇದಗಳನ್ನಾದರೂ ನಾವು ಪಠಿಸುವಾಗ ಶ್ರೀ ಗುರುಭ್ಯೋ ನಮಃ ಎಂದು ಹೇಳಿಕೊಳ್ಳಬೇಕು. ವಿಷ್ಣು ಸಹಸ್ರನಾಮದಲ್ಲಿ ವ್ಯಾಸಾಯ ವಿಷ್ಣು ರೂಪಾಯ ವಿಷ್ಣು ರೂಪಾಯ ವ್ಯಾಸವೇ ಎಂದು ಶ್ಲೋಕ ಬರುತ್ತದೆ. ಅದು ನಿಮಗೆ ಗೊತ್ತೇ ಇದೆ, ವಿಷ್ಣು ಸಹಸ್ರನಾಮದಲ್ಲಿ ಬರೋದು. ಅಂದರೆ ವೇದವ್ಯಾಸರು ವಿಷ್ಣುವಿನ ಸಾಕ್ಷಾತ್ ಅವತಾರವಾಗಿರುತ್ತಾರೆ. ಆದ್ದರಿಂದ ಈ ಶ್ಲೋಕವನ್ನು ನಾವು ಹೇಳ್ಕೊತೀವಿ. ಇದು ಗುರು ಪೌರ್ಣಮಿಯ ವಿಶೇಷತೆ. ನಮ್ಮ ಮನೆಯಲ್ಲಿ ದತ್ತಾತ್ರೇಯ ಸ್ವಾಮಿಗಳ ಫೋಟೋ ಇರೋದ್ರಿಂದ ಅದಕ್ಕೆ ನಾನು ಅಷ್ಟೋತ್ತರ ಮಹಾಮಂಗಳಾರತಿ ನೈವೇದ್ಯಗಳನ್ನು ಇಟ್ಟು ಪೂಜೆ ಮಾಡುತ್ತೇನೆ. ಮತ್ತು ರಾಘವೇಂದ್ರ ಸ್ವಾಮಿಗಳನ್ನು ಕೂಡ ನಾನು ಆರಾಧಿಸೋದ್ರಿಂದ ಅವರನ್ನು ಕೂಡ ನಾನು ಸ್ಮರಿಸುತ್ತಾ ಅವರ ಪೂಜೆಯನ್ನು ನಾನು ಮಾಡ್ತೇನೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಇದು ನಮ್ಮ ಮನೆಯ ಗುರುಪೌರ್ಣಿಮೆಯ ಪೂಜೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.